ನಾವು ಪೀಠಿಕಾ ಪ್ರಕರಣದಲ್ಲಿ ಚಿದಾನಂದ ಅವಧೂತರು ಈ ಗ್ರಂಥವನ್ನು ಪ್ರಾರಂಭ ಮಾಡೋಕ್ಕಿಂತ ಪೂರ್ವದಲ್ಲಿ ಮಂಗಳಾಚರಣೆಯನ್ನು ಮಾಡ್ತಾರೆ. ಯಾವುದೇ ಕೆಲಸ ಕಾರ್ಯಗಳು ಏನಾರೇ ಒಂದು ಹೊಸ ಕೆಲಸಗಳನ್ನು ಪ್ರಾರಂಭ ಮಾಡಬೇಕಾದ್ರೆ ನಮ್ಮ ಹಿಂದಿನ ಋಷಿಮುನಿಗಳು, ಸಂತರು, ಶರಣರು, ದಾರ್ಶನಿಕರು, ಉಪನಿಷತ್ಕಾರರು ಒಂದು ಪೀಠಿಕೆಯನ್ನು, ಒಂದು ಪದ್ಧತಿಯನ್ನು ಹಾಕಿಕೊಟ್ಟಾರ ನಮ್ಮೆಲ್ಲರಿಗೂ. ಏನು ಪೀಠಿಕೆಯನ್ನು ಹಾಕಿಕೊಟ್ಟಾರ? ಯಾವುದರ ಒಂದು ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಇಚ್ಛೆ ಇತ್ತು ಅಂತಂದರೆ ಪೂರ್ವದಲ್ಲಿ ಮಂಗಳಾಚರಣೆಯನ್ನು ಮಾಡಿ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಒಂದು ಪದ್ಧತಿಯನ್ನು ನಮ್ಮ ಹಿಂದಿನ ಹಿರಿಯರು, ಋಷಿಮುನಿಗಳು ಮಾಡ್ಕೊಂಡು ಬಂದಾರೆ. ಹಾಗೆ ಇಲ್ಲಿ ಚಿದಾನಂದ ಅವಧೂತರು ಈ ಗ್ರಂಥವನ್ನು ಪ್ರಾರಂಭ ಮಾಡೋಕ್ಕಿಂತ ಪೂರ್ವದಲ್ಲಿ ಮಂಗಳಾಚರಣೆಯನ್ನ ಮಾಡಿದ್ದಾರೆ. ಯಾರ್ದ ಮಂಗಳಾಚರಣೆ ಮಾಡಿದ್ರಿ ಅವ ತಾಯಿ? ನೀವು ಇಲ್ಲಿ ತನಕ ಲಕ್ಷ್ಯ ಕೊಟ್ಟು ಕೇಳ್ರಿ ಶರಣ್ರೆ, ಯಾರ್ದು ಮಂಗಳಾಚರಣೆ ಮಾಡಿದ್ರಿ ಅವ್ರಿ? ಏನು ಪುಸ್ತಕ ಯಾರು ಮಾಡ್ಯಾರ ಮಾಡ್ಯಾರ ನೀವು ಸೋಮ ಹೇಳ್ರಿ, ನಮಗೇನು ಮಾಡ್ತೀರಿ ತೊಗೊಂಡೈತ್ರಿ? ನೀವು ಏನಾರು ಒಂದು ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಬೇಕಾದ್ರೆ ಮೊದಲು ಯಾರ ಮಂಗಳಾಚರಣೆಯನ್ನು ಮಾಡ್ತೀರಿ? ಗಣೇಶನನ್ನ ಸ್ತುತಿ ಮಾಡ್ತೀರಿ. ಅದನ್ನು ಬಿಟ್ಟು ನೀವು ಯಾವ ಶಿವನನ್ನು ಸ್ತುತಿ ಮಾಡೋದಿಲ್ಲ, ಪಾರ್ವತಿಯನ್ನು ಸ್ತುತಿ ಮಾಡೋದಿಲ್ಲ, ಲಕ್ಷ್ಮಿ, ಸರಸ್ವತಿ, ಬ್ರಹ್ಮ ಇನ್ಯಾವ ದೇವರನ್ನು ನೀವು ಮಂಗಳಾಚರಣೆಯನ್ನು ಮಾಡೋದಿಲ್ಲ. ಮೊಟ್ಟ ಮೊದಲ್ರಿ ಗಣೇಶನನ್ನು ಸ್ತುತಿ ಮಾಡಿ ಗಣೇಶನನ್ನ ಮಂಗಳಾಚರಣೆಯನ್ನು ಮಾಡಿ ನೀವು ಕೆಲಸದಲ್ಲಿ ತೊಡಗುತ್ತೀರಿ, ನಿಮ್ಮ ಕೆಲಸ ಪ್ರಾರಂಭದಲ್ಲಿ ತೊಡಗುತ್ತೀರಿ. ಆದರೆ ಇಲ್ಲಿ ಚಿದಾನಂದ ಅವಧೂತರು ಗಣೇಶನ ಮಂಗಳಾಚರಣೆಯನ್ನು ಮಾಡಿಲ್ಲ, ಯಾವ ದೇವತೆಗಳ ಮಂಗಳಾಚರಣೆಯನ್ನು ಮಾಡಿಲ್ಲ. ಯಾರ ಮಂಗಳಾಚರಣೆ ಮಾಡಿ ಗ್ರಂಥವನ್ನು ಪ್ರಾರಂಭ ಮಾಡಿದ್ದಾರೆ ಅಂತ ಕೇಳಿದರೆ ಗುರುವಿನ ಮಂಗಳಾಚರಣೆಯನ್ನು ಮಾಡಿ ಗ್ರಂಥವನ್ನು ಪ್ರಾರಂಭ ಮಾಡ್ಯಾರ. ಯಾಕ್ರಿ ಗುರುವಿನ ಮಂಗಳಾಚರಣೆ ಮಾಡಿ ಯಾಕೆ ಅವರು ಪ್ರಾರಂಭ ಮಾಡಿದ್ರು? ಇಲ್ಲಿ ಹೇಳ್ತಾರವ್ರು, ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮಾಕಾಶ ಪರಮೇಶ ಶರಣ ರಕ್ಷಕ ಸಕಲ ಬಿಷ್ಟವ ನಿರುತ ವೀವಾಯೋಧ್ಯ ಪುರವನು ಪೊರೆವರ ಚಿದಾನಂದ ಗುರು ಮಾಳ್ಕೆಮಗೆ ಮಂಗಳವ.
ಯಾವ ರೀತಿ ಮಂಗಳಾಚರಣೆ ಮಾಡಿದ್ರಿ? ಶ್ರೇಷ್ಠವಾಗಿರ್ತಕ್ಕಂಥ ಪರಮ ಪರತರ ಅಂತಂದ್ರೆ ಏನ್ರಿ? ಪರಮ ಅಂದ್ರೆ ಶ್ರೇಷ್ಠ. ನಾವು ಪರಮಾತ್ಮ ಪರಮಾತ್ಮ ಅಂತೀವಿ. ಪರಮಾತ್ಮ ಅಂದ್ರೆ ಏನ್ರಿ? ಪರಮ ಅಂದ್ರೆ ಶ್ರೇಷ್ಠವಾಗಿರ್ತಕ್ಕಂಥ ಆತ್ಮ ಉಳ್ಳವರೇ ಪರಮಾತ್ಮ. ಈ ಲೋಕದಲ್ಲಿಲ್ರಿ, ಆ ಲೋಕದಲ್ಲೇ ಇರಲಿ. ಯಾರ ಮನಸ್ಸಿನಲ್ಲಿ ಕಲ್ಮಶಗಳಿಲ್ಲ, ಯಾರ ಮನಸ್ಸಿನಲ್ಲಿ ದೋಷಾದಿಗಳಿಲ್ಲ, ಸ್ವಚ್ಛ ಮನಸ್ಸು ಅದನೋ, ನಿರ್ಮಲ ಮನಸ್ಸು ಅದನೋ, ಅವರೇ ಪುಣ್ಯಾತ್ಮರು, ಅವರೇ ಪರಮಾತ್ಮನ ಸ್ವರೂಪರು. ನಮ್ಮ ಸಿದ್ದೇಶ್ವರಪ್ಪಗಳಿಗೆ ಏನಂತ ಕರಿತೀವಿ ನಾವು? ನಡೆದಾಡು ದೇವರು ಅಂತ ಕರಿದೀವಿ. ಹೌದಲ್ರಿ ಅವ ಶರಣರ? ಯಾಕೆ ಕರೆದೇವ್ರಿ? ಅಷ್ಟವರ ಮನಸ್ಸು ಪವಿತ್ರ ಇತ್ತು, ಪರಿಶುದ್ಧ ಇತ್ತು, ಎದರ ಮೇಲೆ ಆಸೆ ಇದ್ದಿದ್ದಿಲ್ಲ, ಎದರ ಮೇಲೆ ಆಕಾಂಕ್ಷೆಗಳಿದ್ದಿದ್ದಿಲ್ಲ. ಅದಕ್ಕಾಗಿ ಅವರು ಕಿಶೆ ಸಹಿತ ಹೊಲಿಸಿದ್ದಿಲ್ರಿ. ಯಾವ ಬ್ಯಾಂಕಿನ ಒಳಗೆ ಅವರು ಡಿಪಾಸಿಟ್ ಇಟ್ಟಿಲ್ಲ, ಯಾವ ಖಾತೆಗಳನ್ನು ತೆಗೆದಿಲ್ಲ. ಎಷ್ಟು ಸ್ವಚ್ಛಂದವಾಗಿ ಬದುಕಿ ಹೋದರು ಅಪ್ಪುಗಳು. ಅದಕ್ಕೆ ಅವರಿಗೆ ನಾವು ನಡೆದಾಡು ದೇವರಂದೀವಿ. ಹೆಚ್ಚು ಕಡಿಮೆ ಇರಲಿಲ್ಲ, ಯಾರಲ್ಲಿ ಭೇದ ಭಾವ ಮಾಡಲಿಲ್ಲ, ಶ್ರೇಷ್ಠ ಕನಿಷ್ಠ ಅಲ್ಲಿಲ್ಲ, ಎಲ್ಲರೂ ನಮ್ಮವರು, ಎಲ್ಲರೂ ನನ್ನವರು, ಎಲ್ಲರೂ ಪರಮಾತ್ಮನ ಸ್ವರೂಪಗಳಂತ ತಿಳ್ಕೊಂಡು ಹೋದ್ರ ಅಪ್ಪುಗಳು. ಅದಕ್ಕಾಗಿ ನಾವು ಅವರನ್ನು ದೇವರು ಅಂತ ಪೂಜೆ ಮಾಡ್ತೀವಿ. ಯಾರು ಹಿಂಗ ನಿರ್ಮಲವಾದ ಮನಸ್ಸಿಟ್ಟುಕೊಂಡು, ಪವಿತ್ರವಾದ ಮನಸ್ಸನ್ನ ಇಟ್ಟುಕೊಂಡು ಈ ಜಗತ್ತಿನಲ್ಲಿ ವ್ಯವಹಾರ ಕಾರ್ಯಗಳನ್ನು ಮಾಡ್ತಾರ, ಯಾರು ಒಬ್ಬರ ಮನಸ್ಸನ್ನು ನೋಸೋದಿಲ್ಲ, ಯಾರಿಗೆ ಕೆಟ್ಟದ್ದನ್ನು ಬಯಸೋದಿಲ್ಲ, ಸಾಧ್ಯ ಆದಟ್ಟು ಅವ್ರ ಕೈಲಿ ಇನ್ನೊಬ್ರಿಗೆ ಒಳ್ಳೇದನ್ನೇ ಮಾಡ್ತಾರ, ಅವರು ಪರಮಾತ್ಮರಾಗ್ತಾರ, ಪುಣ್ಯವಂತರಾಗ್ತಾರ. ಅದಕ್ಕಾಗಿ ಇಲ್ಲಿ ಚಿದಾನಂದ ಅವಧೂತರು ಗುರುವಿನನ್ನ ಕುರಿತು ಮಂಗಳಾಚರಣೆಯನ್ನು ಮಾಡ್ಲ ಹತ್ತಿದ್ದಾರೆ. ಇಲ್ಲಿ ಗುರುವಿನನ್ನು ಯಾವ ರೀತಿ ಮಂಗಳಾಚರಣೆ ಮಾಡಿದ್ರವ? ಇಲ್ಲಿ ಗುರುವಿನನ್ನು ಕೇವಲ ದೇಹದ ರೂಪದಿಂದ ಮಂಗಳಾಚರಣೆಯನ್ನು ಮಾಡಲಿಲ್ಲ. ಗುರು ಅಂದ್ರೆ ಸಾಕ್ಷಾತ್ ಪರಬ್ರಹ್ಮ ಅಂತ ತಿಳ್ಕೊಂಡು ಆ ನಿರ್ಗುಣ ನಿರಾಕಾರವಾಗಿರ್ತಕ್ಕಂಥ ಪರವಸ್ತುವಿನ ಕುರಿತು ಮಂಗಳಾಚರಣೆಯನ್ನು ಮಾಡಿದ್ದಾರೆ. ಪರಮ ಪರತರ ಪರಮ ಮಂಗಳ. ಪರಮ ಅಂದ್ರೆ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು ಯಾವುದ್ರಿ? ಈ ಜಗತ್ತಿಗೆ ಆಧಾರವು ಅಧಿಷ್ಠಾನವಾಗಿರ್ತಕ್ಕಂಥ ಸಕಲ ಜೀವಾತ್ಮರಲ್ಲಿ ಏನೋ ಪಂಚಕೋಶಗಳ ಒಳಗಡೆ ಸ್ವಯಂ ಪ್ರಕಾಶ ರೂಪದಿಂದ ಬೆಳಗ್ತಕ್ಕಂಥ, ಅದಕ್ಕೆ ಪರಾಶಕ್ತಿ, ಪರಮೇಶ್ವರಿ, ಚಿಚ್ಶಕ್ತಿ, ಕೂಟಸ್ಥ, ಸಾಕ್ಷಿ, ಪರಬ್ರಹ್ಮ ಅಂತ ಕರೀತಾರ. ಅದನ್ನ ಕುರಿತು ಇಲ್ಲಿ ಚಿದಾನಂದ ಅವಧೂತರು ಮಂಗಳಾಚರಣೆಯನ್ನು ಮಾಡಿದಾರ.
ಅರ್ಥಾತ್ ನಿರ್ಗುಣ ನಿರಾಕಾರವಾಗಿರ್ತಕ್ಕಂಥ ಪರವಸ್ತುವಿನನ್ನು ಕುರಿತು ಮಂಗಳಾಚರಣೆಯನ್ನು ಮಾಡ್ಲಾ ಹತ್ತಾರೆ. ಅದೇ ಹಂಗ್ರಿ ಕನ್ಫ್ಯೂಸ್ ಹಿಡಿತೇನ್ರಿ ತಾಯಿ? ಕನ್ಫ್ಯೂಸ್ ಹಿಡಿತೈತ್ರಿ ಅದು. ಇಲ್ಲಿ ನಾವು ವಾಚ್ಯಾರ್ಥ ಲಕ್ಷ್ಯಾರ್ಥ ಹೇಳ್ಕೋದಾಗ ಸ್ವಲ್ಪ ಕನ್ಫ್ಯೂಸ್ ಹಿಡಿತೈತಿ. ನಾವು ಕೇವಲ ವಾಚ್ಯಾರ್ಥದ ಹೇಳ್ಕೋತ ಹೋದ್ರೆ ಏನೂ ಕನ್ಫ್ಯೂಸ್ ಹಿಡಿಯಂಗಿಲ್ಲ, ಆದ್ರೆ ಲಕ್ಷ್ಯಾರ್ಥ ಗೊತ್ತಾಗಂಗಿಲ್ಲ. ಸುಮ್ಮನೆ ನಾಲ್ಕು ಮಾತು ಹೇಳಿ ನಮ್ಮ ನಗಿಸಿ ಮನರಂಜನೆ ಮಾಡಿಕ್ಯರಂದ್ರೆ ಏನು ಬೇಕಾದ ಮನುಷ್ಯ ಬಂದಾಗ ಹೇಳಿ ಹೋಗ್ಬೋದು, ಅದರಿಂದ ಏನು ಪ್ರಯೋಜನ ಇಲ್ಲ. ನಗಸವ್ರು ಸಾಕಷ್ಟು ಸಿಗ್ತಾರೆ, ಇಲ್ಲೇ ಬಿಟ್ಟರೆ ನಮ್ಮ ಗವಾಯಿಗಳು ಸಾಕಷ್ಟು ನಗಿಸ್ತಾರೆ. ಅದರಿಂದ ನಿಮಗೆ ಜನ್ಮ ಕಲ್ಯಾಣ ಆಗೋದಿಲ್ಲ, ನಿಮ್ಮ ಜೀವನ ಉದ್ಧಾರ ಆಗೋದಿಲ್ಲ. ಮನುಷ್ಯ ಜನ್ಮಕ್ಕೆ ಬಂದು ಏನನ್ನ ತಿಳ್ಕೊಬೇಕಾಗೈತೆ ಅದನ್ನು ತಿಳ್ಕೊಂಡ್ರೆ ಮನುಷ್ಯನಿಗೆ ಕಲ್ಯಾಣ ಆಗ್ತದೆ. ನಾವ್ಯಾರು ನಮ್ಮ ಸ್ವರೂಪ ಎಂಥದ್ದೈತಿ, ಏನಿ ದೇಹ, ನಾವು ದೇಹದ ಒಳಗಡೆ ಸ್ವಯಂ ಪ್ರಕಾಶ ರೂಪದಿಂದ ಬೆಳಗ್ತಕ್ಕಂಥ ಆತ್ಮಚೇತನಗಳ ನಾವು, ಇದನ್ನು ತಿಳ್ಕೊಂಡ್ರನೇ ಮನುಷ್ಯ ಜನ್ಮಕ್ಕೆ ಬಂದಿದ್ದ ಸಾರ್ಥಕ ರೀ ಅವ್ವ ತಾಯಿ ಶರಣರ. ಇಲ್ಲಾರ್ದ ವ್ಯರ್ಥ ಹೋಯ್ತು, ಲಾಭ ಮಾಡ್ಕೊಲಿಲ್ಲ. ಈ ಮನುಷ್ಯ ಶರೀರಕ್ಕೆ ಬಂದ ಬಳಿಕ ಲಾಭ ಮಾಡ್ಕೋಬೇಕಲ್ರಿ. ಯಾವ ಲಾಭ ರೀ? ನಿಜಗುಣವ್ರು ಹೇಳ್ತಾರ, ಆತ್ಮಲಾಭಾತ್ ಪರಂನ ಲಾಭೋ ನ ವಿದ್ಯತೆ. ಯಾವ ಲಾಭ ಮಾಡ್ಕೋಬೇಕಾೈತಿ? ಆತ್ಮ ಏನು ನಮ್ಮಲ್ಲಿರ್ತಕ್ಕಂಥ ಶುದ್ಧ ಚೈತನ್ಯದ ಅರಿವಿನ ಜ್ಞಾನದ ಲಾಭ ಮಾಡ್ಕೋಬೇಕಾಗ್ಯದ. ಏನ್ರಿ ಉಳಿದಿ ಸಂಸಾರದ ಲಾಭಗಳು ಸಾಕಷ್ಟು ಸಿಗ್ತಾವ, ನೀವು ದುಡ್ದಟ್ಟು ಲಾಭಗಳು ಸಿಕ್ಕೇ ಸಿಗ್ತಾವ. ಈ ದೇಹ ಬಂದ ಮೇಲೆ ಲಾಭ ಮಾಡ್ಕೊಳ್ಳಾರ್ದ ಹಂಗ ಕಳಿಸಿರಿ ಅಂತಂದು ಕೇಳಿದ್ರೆ ಮನುಷ್ಯ ಜನ್ಮ ವ್ಯರ್ಥ ಆಗಿ ಹೋಗ್ತತಿ, ನಿಷ್ಪ್ರಯೋಜಕವಾಗಿ ಹೋಗ್ತದ. ಪ್ರಯೋಜನ ಮಾಡ್ಕೊಲಿಲ್ಲ, ಲಾಭ ಮಾಡ್ಕೊಲಿಲ್ಲ. ಅದಕ್ಕೆ ಹೇಳ್ತಾರ, ಒಬ್ಬ ಊರ ಗೌಡ ಒಂದು ಕುದುರೆ ಸಾಕಿದ್ದತ್ರಿ. ಸುಮ್ಮನೆ ತಮಾಷೆಗೊಂದು ಮಾತು ಹೇಳ್ತಾನೆ. ಊರ ಗೌಡ ಒಂದು ಕುದುರೆಯನ್ನು ಸಾಕಿದ್ದ. ಹೆಂಗಿತ್ತು ಕುದುರೆ ಅಂತಂದ್ರೆ, ಯವ್ವ ಮಸ್ತ್ ಕಟ್ಟಾದ ಕುದುರಿತ್ತು, ಪಂಚಕಲ್ಯಾಣಿ ಕುದುರಿತ್ತು. ಏನಾಗಿನ ಕಾಲದ 12ನೇ ಶತಮಾನದಲ್ಲಿ ಬಸವಣ್ಣರ ಕುದುರಿತ್ತು, ಪಂಚಕಲ್ಯಾಣಿ ಕುದುರೆ, ಬಹಳ ಕಿಮ್ಮತ್ತಿನ ಕುದುರೆ. ಕುದುರೆಯನ್ನು ಸಾಕಿದ್ದ ಒಬ್ಬ ಊರ ಸಾಹುಕಾರ ಬಹಳ ಪ್ರೀತಿಯಿಂದ ಬೆಳೆಸಿದ್ದ. ಅದಕ್ಕೇನು ಬ್ಯಾಳಿ ಇಡ್ತಿದ್ದ, ಏನದು ವ್ಯವಸ್ಥೆ ಮಾಡ್ತಿದ್ದ, ಅದನ್ನು ಬಹಳ ಮಸ್ತ್ ಕಟ್ಟಾಗಿ ಮೇಯಿಸಿದ್ದ. ಬಹಳ ಸುಂದರವಾದ ಕುದುರೆ, ಬಹಳ ಕಿಮ್ಮತ್ತಿನ ಕುದುರೆ ಇತ್ತು. ಆ ಕುದುರೆಯನ್ನು ಒಬ್ಬ ಊರೊಳಗೆ ಡಕಾಯಿತ ಕಳ್ಳತನ ಮಾಡ್ತಕ್ಕಂಥ ಲಕ್ಷ್ಯ ಇಟ್ಟಿದ್ದ. ಒಂದು ಸಂದರ್ಭ ನೋಡಿ, ಒಂದು ವೇಳೆಯನ್ನು ನೋಡಿ, ಇದನ್ನು ಎತ್ತೇ ಬಿಡಬೇಕು, ಎಲ್ಲರ ಸಂತೆ ಹೋಗಿ ಮಾರ್ಕೊಂಡು ಬರಬೇಕು ಅಂತ ತಿಳ್ಕೊಂಡು ಭಾಳ ದಿನ ಹಿಡ್ಕೊಂಡು ಲಕ್ಷ್ಯ ಇಟ್ಟಿದ್ದ. ಒಂದು ದಿನ ಟೈಮ್ ಸಾಗಿಸಿ ಅದನ್ನು ಕಳ್ಳತನ ಮಾಡೇ ಬಿಟ್ಟ. ಲಕ್ಷ ಕೊಟ್ಟು ಕೇಳ್ರಿವ, ಸ್ವಲ್ಪ ಕತಿ ಚಂದ ಐತಿ.
ಒಂದು ದಿವಸ ಕುದುರೆಯನ್ನು ಕಳ್ತನ ಮಾಡಿದ. ಎಲ್ಲಿ ಹೋದ ಕುದುರೆ ಅಂತ ಕೇಳಿದ್ರೆ ಆಸು ಪಾಸ ಆ ಊರಿನವ್ರು ಆ ಸಂತಿಗೆ ಬಂದಿರಬಾರ್ದು ಯಾರು. ಅಷ್ಟೊಂದು ದೂರ ಸಂತಿಗೆ ಒಂದು ರಾತ್ರಿ ಪೂರ ಹೊಡ್ಕೊಂಡು ಹೋದ. ಹೋಗಿ ಸಂತ್ಯಾಗ ಕಟ್ಟಿದ. ದನಗಳು ಸಾಕಷ್ಟು ಬಂದಿದ್ದು. ಯಾವಾಗ ಕುದುರೆ ಹೋದ ಸಂತ್ಯಾಗ ಕಟ್ಟಿದ, ವ್ಯಾಪಾರಕ್ಕೆ ಬರ್ಲ ಹತ್ತರು ಜನ ಕೇಳಿದ್ರು, ಕುದುರೆ ಚಂದಿತ್ತು, ಮಸ್ತ್ ಕಟ್ಟು ತುಂಬಿತ್ತು, ಪಂಚ ಕಲ್ಯಾಣಿ ಕುದುರೆ. ಅವರು ಕೇಳಿದ್ರು, ಅದು ಮನಸ್ಸಿಗೆ ಆಕರ್ಷಣೆ ಆತು. ಆ ಮಾಲಕನಿಗೆ ಕೇಳಿದ್ರು, ಕಳ್ತನ ಮಾಡ್ತಕ್ಕಂಥವನಿಗೆ, ಏನಪ್ಪಾ ಏನಿದ್ರ ರೇಟು? ಅದರ ರೇಟ್ ಭಾಳ ಇತ್ರ ಕಿಮ್ಮತ್ತು, ಇದಕ್ಕೇನು ಗೊತ್ತು ಕಳ್ತನ ಮಾಡ್ದಂಗ ಅದರ ಕಿಮ್ಮತ್ತ. ಇದು 10,000 ಅಂದವ, ಲಕ್ಷ ರೂಪಾಯಿ ಕಿಮ್ಮತ್ತು ಹಾಕಿತ್ರಿ ಅದು. 10,000 ಅಂದ. ಅವ್ರಂದ್ರು ಅಬ್ಬಬ್ಬ ಅಂದ್ರು, ಇಂಥ ಕಿಮ್ಮತ್ತಿನ ಕುದುರೆ 10,000 ಹೇಳ್ತಾರಂದ್ರೆ ಇದನ್ನು ಬಿಡುದ ಬೇಡ ಅಂದ್ರು ಅವ್ರು. ಮತ್ತು ಒಂದ ಮಾತಿ ಮುಗಿಸ್ತಾರಂದ್ರಿ, ಇನ್ನೂ ಸ್ವಲ್ಪ ಮಾತಾಡಪ್ಪ, ಏನೋ ಒಂದು ಕಡಿ ಮಾಡು, ನಾವೊಂದು ಮಾತು ಮಾತಾಡ್ತೀವಿ, ನೀವೊಂದು ಮಾತು ಮಾತಾಡ್ತೀವಿ, ಮಾಡ್ತೈತ್ರಿ ವ್ಯವಹಾರದ ಸಂತೆ ಒಳಗೆ ನಡೀತಿರ್ತೈತಿ. ಇನ್ನೊಂದು 2,000 ಕಡಿಮೆ ಕೊಡುವಪ್ಪ ಒಯ್ ಅಂದವ, ಕಳ್ತನ ಮಾಡ್ಕೊಂಡು ಹೋದಕ್ಕಿರ್ತಕ್ಕಂಥವ. ಇನ್ನೊಂದು 2,000 ಕಡಿಮೆ ಕೊಡು, ಈ ಕುದುರೆ ಒಯ್ದು ಬಿಡು ಅಂದ. ಅವ್ರಂದ್ರ, ತಮ್ಮ ಇಷ್ಟು ಕಿಮ್ಮತ್ತಿನ ಕುಡ್ದಿದ್ರಿ, ಇಷ್ಟು ಕಡಿಮೆ ರೇಟ್ನಾಗ ಕುಡ್ಲಾ ಹತ್ತಿದಿ ಅಂದ್ರ ಇದರಲ್ಲಿ ಏನೋ ಪಾಲ್ಟ್ ಇರಬೇಕು, ಏನೋ ದೋಷಗಳಿರಬೇಕು, ಇದನ್ನು ಸ್ವಲ್ಪ ಇದ್ರ ಮ್ಯಾಲ ಕೂತು ನೋಡಿ ಹಿಂಗೆ ಒಂದು ರೌಂಡ್ ಹೊಡೆತಂದ್ರೆ ರೊಕ್ಕ ಕೊಡ್ತೀವಿ, ನೋಡ್ತೀವಿ, ಏನು ಬೀಳ್ತೈತೋ ಕುಂಟತೈತೋ ಏನು ಕಾಲು ಮುರಿದೈತೋ ಏನು ಗೊತ್ತಾಗಬೇಕು, ಟೆಸ್ಟ್ ಮಾಡ್ತೀವಿ ಅಂದ್ರೆ ಅವರು ಯಾರು ತಗೊಳ್ತಕ್ಕಂಥವ್ರು, ಕುದುರೆಯನ್ನು ತಗೊಳ್ತಕ್ಕಂಥವ್ರು. ಅವ ಅಂದ, ಏ ಬೇಕಾದಂಗ ಕೂತು 1 ಕಿಲೋಮೀಟ್ರ್ ಹೋಗಿ ಬಂದು ರೊಕ್ಕ ಕೊಡ್ರಿ ಅಂದವ. 1 ಕಿಲೋಮೀಟ್ರ್ ಹೋಗಿ ಬಂದು ರೊಕ್ಕ ಕೊಡಂದ. ಆಯ್ತು ಅಂದ್ರು ಕುದುರೆ ಬಿಚ್ಚಿದ್ರು. ಆ ಕುದುರೆ ತಗೊಳ್ತಕ್ಕಂಥವ ಯಾವ ಬಂದಿತ್ತು ಗಿರಾಕಿ, ಆ ಕುದುರೆ ಮೇಲೆ ಕೂತ ಏನು ಹಾದ ನೋಡ್ರಿ, ಹಾದ ನೋಡ್ರಿ, ಹೋಗೇ ಬಿಟ್ಟ. ಹಾಡ್ಮಳ ಬರ್ಲೇ ಇಲ್ಲ. ಇವೇನು ಕಳ್ತನ ಮಾಡ್ಕೊಂಡು ಬಂದಿದ್ದ, ಹಣಿ ಕೈ ಹಚ್ಕೊಂಡು ಕೂತ. ಆ ಸುತ್ತು ಕಟ್ಟಿನವ್ರು ಕೇಳ ಹತ್ರು, ಏ ತಮ್ಮ ಕುದುರೆ ಹೆಂಗ ಮಾರಿ ಹೆಂಗ ಹೋಯ್ತೋ? ಅದು ಹೆಂಗ ಬಂದಿತ್ತು ಹಂಗ ಹೋತಾಡ್ರಿ ಅಂತ. ಪರಮಾತ್ಮ ಶ್ರೇಷ್ಠವಾಗಿರ್ತಕ್ಕಂಥ ಈ ಕುದುರೆಯನ್ನು ಕೊಟ್ಟಾನ, ಇದನ್ನ ಹೆಂಗ ಬಂದಿತ್ತು ಹಂಗ ಕಳಿಸ್ಬೇಡ್ರಿ, ಇದ್ರ ಕಡೆ ಲಾಭ ತಕ್ಕೋರಿ. ಆತ್ಮಲಾಭಾತ್ ಪರಂ ನ ಲಾಭವನ ವಿದ್ಯತೆ. ಹಂಗೆಲ್ಲಿ ಚಿದಾನಂದ ಅವಧೂತರು ಗುರುವಿನ ಮಂಗಳಾಚರಣೆಯನ್ನು ಮಾಡ್ಲಾ ಹತ್ಯಾರ. ನಿರ್ಗುಣ ನಿರಾಕಾರವಾಗಿರ್ತಕ್ಕಂಥ ಮಂಗಳಾಚರಣೆ ಅಶಿ ರೂಪದಿಂದ ಮಂಗಳಾಚರಣೆಯನ್ನು ಮಾಡ್ಲತ್ತಾರ. ನಿಮ್ಮ ಮನ್ಯಾಗ ಗ್ರಂಥ ಇತ್ತಂದ್ರ ಸ್ವಲ್ಪ ಕೌನ್ಸಿನ್ಯಾಗ ನೋಡ್ರಿ, ತಳಗ ಅಶಿ ರೂಪ ಅಂತ ಕೊಟ್ಟಾರ.
ಇಲ್ಲಿ ಕೊಟ್ಟಾರ ನೋಡ್ರಿ, ಅಶಿ ರೂಪ ಮಂಗಳಾಚರಣೆ. ಅಶಿ ರೂಪ ಮಂಗಳಾಚರಣೆ ಅಂತ ಕೌನ್ಸಿನ್ಯಾಗ ಕೊಟ್ಟಾರಂದಾಗ ಅಶಿ ಅಂತಂದ್ರೆ ಏನು? 4 ವೇದಗಳದಾವ ನಮ್ಮಲ್ಲಿ. ಎಷ್ಟ್ರಿ? ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. 4 ವೇದಗಳು 4 ಮಹಾವಾಕ್ಯಗಳನ್ನೇ ಹೇಳ್ತಾವ. ಯಾವ 4 ಮಹಾವಾಕ್ಯಗಳನ್ನ ಹೇಳ್ಯಾವ್ರಿ? ಅಯಮಾತ್ಮ ಬ್ರಹ್ಮ, ಪ್ರಜ್ಞಾನಂ ಬ್ರಹ್ಮ, ಅಹಂ ಬ್ರಹ್ಮಾಸ್ಮಿ, ತತ್ವಮಸಿ. ಇವು 4 ಮಹಾವಾಕ್ಯಗಳು. ಇವು 4 ಮಹಾವಾಕ್ಯಗಳಲ್ಲಿ 3 ಮಹಾವಾಕ್ಯಗಳು ಉಪದೇಶ ಪರವಾಗಿರ್ತಕ್ಕಂಥ ವಾಕ್ಯಗಳು. ಲಾಸ್ಟ್ನೇದೈತ್ರಲ್ಲ ಕೊನೆದ್ದು ತತ್ವಮಸಿ, ಇದು ಸ್ವರೂಪ ಪರವಾಗಿರ್ತಕ್ಕಂಥ ವಾಕ್ಯ. 3 ಏನ್ ಹೇಳ್ತಾವ್ರಿ ಅವು? ಅಯಮಾತ್ಮ ಬ್ರಹ್ಮ, ಅಯಂ ನಾನು ಬ್ರಹ್ಮನಾಗಿದ್ದೇನೆ, ಆಗಿಲ್ಲ ಆಗಿದ್ದೇನೆ, ಆಗುದಕ್ಕ ಆಗಿದ್ದೇನೆ, ಬೇರೆ ಬೇರೆ ಆಗ್ತದೆ ಶಬ್ದ. ಎಲೆ ಜೀವನೇ ನೀನು ಪರಮಾತ್ಮನಾಗಿದ್ದೀಯಾ ಅಂತ ಬೋಧಿಸ್ತಾವ. ಇವು ಉಪದೇಶ ಪರವಾಗಿರ್ತಕ್ಕಂಥ ವಾಕ್ಯ. ಅಯಮಾತ್ಮ ಬ್ರಹ್ಮ. ಪ್ರಜ್ಞಾನಂಬ ಬ್ರಹ್ಮ, ಪ್ರಜ್ಞಾ ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಅರಿವು, ತಿಳುವಳಿಕೆ, ಅದು ಪರಬ್ರಹ್ಮ ಸ್ವರೂಪವಾಗಿದೆ ಅಂತ ಉಪದೇಶ ಮಾಡಿದ್ರು. ಅಹಂ ಬ್ರಹ್ಮಾಸ್ಮಿ, ಅಹಂ ಅಂದ್ರೆ ನಾನು, ಬ್ರಹ್ಮ ಅಸ್ಮಿ ಅಂದ್ರೆ ನಾನು ಬ್ರಹ್ಮನಾಗಿದ್ದೇನೆ, ಆಗಿಲ್ಲ ಆಗಿದ್ದೇನೆ. ಈ ಉಪದೇಶ ಮಾಡ್ತಾವ 3 ಮಹಾವಾಕ್ಯಗಳು. ಆದರೆ ಕೊನೆಗಿರ್ತಕ್ಕಂಥ ತತ್ವಮಸಿ ಮಹಾವಾಕ್ಯ ಅದು ಸ್ವರೂಪ ಪರವಾಗಿರ್ತಕ್ಕಂಥ ವಾಕ್ಯ, ಅದು ಉಪದೇಶ ಪರವಾಕ್ಯ ಅಲ್ಲ. ಅದು ಹೇಳ್ತದ, ಎಲೆ ಜೀವನೇ, ಎಲೆ ಜೀವನೇ, ನೀ ದೇಹ ಅಲ್ಲ, ಮನಸ್ಸಲ್ಲ, ಬುದ್ಧಿ ಅಲ್ಲ, ಚಿತ್ತ ಅಲ್ಲ, ಅಹಂಕಾರವಲ್ಲ, ಪಂಚಪ್ರಾಣ ಅಲ್ಲ, ಪಂಚ ಜ್ಞಾನೇಂದ್ರಿಯ ಅಲ್ಲ, ಪಂಚ ಕರ್ಮೇಂದ್ರಿಯ ಅಲ್ಲ, ಪಂಚಕೋಶಗಳ ನೀನಲ್ಲ, ಅಂತಃಕರಣ ಚತುಷ್ಟಯಗಳ ನೀ ಅಲ್ಲ, 3 ಶರೀರಗಳ ನೀ ಅಲ್ಲ. ಇವೆಲ್ಲವನ್ನ ಎದುರಿಟ್ಟು ಅರಿಯತಕ್ಕಂಥ ಸಾಕ್ಷಿ ಪರಬ್ರಹ್ಮನೇ ನೀನಿದ್ದಿ ಅಂತ ತಿಳ್ಕೊಂಡು ಉಪದೇಶವನ್ನು ಮಾಡ್ತಕ್ಕಂಥ ವಾಕ್ಯ ಅದು ತತ್ವಮಸಿ ಮಹಾವಾಕ್ಯ. ಏನ್ ಹೇಳಿದ್ರಿ? ತತ್ ತ್ವಂ ಅಶಿ. ಇಲ್ಲಿ ಅಶಿ ರೂಪದ ಅರ್ಥವನ್ನು ಕೊಟ್ಟಾರ್ರಿ. ತತ್ ಅಂದ್ರ ಪರಬ್ರಹ್ಮ ವಸ್ತು, ತ್ವಂ ಅಂದ್ರೆ ಈ ಶರೀರದೊಳಗಿರ್ತಕ್ಕಂಥ ಜೀವಾತ್ಮ, ಅಶಿ ಅಂದ್ರ ಆಗಿದ್ದಾನೆ, ಅವನೇ ಇವನು, ಇವನೇ ಅವನು. ನಾವೇನ್ ತಿಳ್ಕೊಂಡ್ರಿವ ಇಲ್ಲಿ ತನಕ? ನಮ್ಗೆ ಗೊತ್ತಿಲ್ಲ ನಾವು ಯಾರದು ಒಂದು ಗೊತ್ತಿಲ್ಲ. ಈ ಪುರಾಣ ನಮ್ಮದು ಏನು ತಿಳಿಸ್ಕೊಡ್ತೈತ್ರಿ ನಮಗ್ರಿ? ನಾವು ಯಾರದಿಯೋ ತಿಳಿಸ್ಕೊಡೋ ಕನ್ನಡಿದು ದೇವಿ ಪುರಾಣ. ದೇವಿ ಅಂದ್ರೆ ನಮ್ಗೆ ಎಲ್ಲರಿಗೂ ಗೊತ್ತು, ಪುರಾಣ ಅಂದ್ರೆ ಏನು ಗೊತ್ತೈತೇನ್ರಿ? ಇವ ತಾಯಿ ಶರಣರ ಪುರಾಣ ಅಂದ್ರೆ ಪುರಾಣ ಅಂದ್ರೆ ಏನು?
ಪುರಾಪಿ ನವನವ ಇತಿ ಪುರಾಣ ನಮ್ಮ ಉಪನಿಷತ್ ಹೇಳ್ತದೆ, ಕಠೋಪನಿಷತ್ ಹೇಳ್ತದೆ. ನಚಿಕೇತ ಮತ್ತು ಯಮನಿಗೆ, ಯಮ ನಚಿಕೇತ ಗುರು ಯಮದೇವ ಹೇಳ್ತತೆ, ಪುರಾಪಿ ನವನವ ಇತಿ ಪುರಾಣ. ಯಾವುದು ದಿನನಿತ್ಯ ಹೊಸ ಹೊಸದಾಗಿ ನಿತ್ಯ ನೂತನವಾಗಿರ್ತೈತೋ ಅದು ಪುರಾಣ. ಬರೆದವ್ರು ಹಳಿದಾಗಿರಬಹುದು, ಗ್ರಂಥ ಹಳಿದಾಗಿ ಹೋಗಿರಬಹುದು, ಆದ್ರೆ ಅಲ್ಲಿರ್ತಕ್ಕಂಥ ಶಬ್ದಗಳು ಹಳಿದಾಗಿಲ್ಲ, ಆ ಶಬ್ದಗಳು ಕೊಡ್ತಕ್ಕಂಥ ಅರ್ಥಗಳು ಹಳಿದಾಗಿಲ್ಲ. ನೀವು ಓದಿದಂಗೆ ಓದಿದಂಗೆ ಹೊಸ ಹೊಸ ಅರ್ಥಗಳನ್ನೇ ಕೊಡ್ತತಿ, ಹೊಸ ಹೊಸ ಜ್ಞಾನಗಳನ್ನು ಕೊಡೋದ್ರಿಂದ ಪುರಾಣ ಅಂಬುದು ಹೊಸದು, ನಿತ್ಯ ನೂತನವಾಗಿರ್ತಕ್ಕಂಥದ್ದು. ಇದು ತಿಳಿಲಿಲ್ಲ ಅಂದ್ರೆ ಅವು ತಿಳಿದಿತ್ತು, ಆದ್ರೆ ತಿಳಿಯಂಗೆ ಹೇಳ್ತೀನಿ ತಿಳ್ಕೊರೆ. ಆದ್ರೆ ಪುರಾಣ ಎಂಬುದೊಂದು ಹೊಳಿ, ಅದರ ಒಳಗೆ ನೀ ಇಳಿ, ನಿನ್ನ ಕೆಟ್ಟ ಅವಗುಣಗಳನ್ನು ತೊಳಿ, ನಿನ್ನ ನೀ ತಿಳಿ, ಇದೇ ಪುರಾಣ. ಪುರಾಣ ಅನ್ನತಕ್ಕಂಥ ಒಂದು ಹೊಳಿ ಇದ್ದಂಗ. ಯವ್ವ ನಮ್ಮ ಸಿದ್ದೇಶ್ವರ ಅಪ್ಪಗಳೊಂದು ಹೇಳ್ತಿದ್ರು, ಯಾವನೋ ಒಂದು 100 ವರ್ಷ ಸ್ನಾನನ ಮಾಡಿದ್ದಿಲ್ಲ, ಏನಾಗಬೇಡ ಪರಿಸ್ಥಿತಿ, ಒಂದೇ ದಿನ ಬಿಟ್ಟರೆ ಮರುದಿನ ಮಗಲು ಕುಂಡ್ರು ಕೂಡ ಅಲ್ಲಿ ಶರೀರ. 9 ದ್ವಾರಗಳಿಂದ ಸೋರುವ ದೇಹ, ನೀರೆರೆದಿದ್ದರೆ ನಾರುವ ದೇಹಕ್ಕೆ ಹಿಗ್ಗುವೆ ಯಾಕೋ ಕುಗ್ಗುವೆ ಯಾಕೋ. ಒಂದೇ ದಿನ ಸ್ನಾನ ಬಿಟ್ರೆ ಮಗಳೇನೋ ಜಳಕ ಮಾಡಿದಿಲ್ಲ ಕಿಸಬಾಯಿ ಎತ್ತನಾರ ನಡೆ ಕಡೆ ದೂರದ ಬೆದರ್ಸ್ ಕಳಿಸ್ತೀವಿ. 100 ವರ್ಷ ಸ್ನಾನ ಮಾಡಿದ್ದಿಲ್ಲತ್ರ ಅವ್ನು. ಹೊಳಿ ದಂಡಿಗೆ ಹೋಗಿ ನಿತ್ತತ್ತ, ಆ ಹೊಳಿ ಹೇಳ್ತತ್ತ, ಇದ್ರಾಗ ಒಮ್ಮೆ ಜಿಗಿಬೇಕತ್ತ ಮನಸ್ಸು ಮಾಡ್ದತ್ತ. ಅವ ಅಂದತ್ತ, ಒಮ್ಮೆ ಇದ್ರ ಜಿಗದ ಎದ್ರ ನಾಯನ ಹಸನಾಗ್ತಾನೆ, ಯಾಕ 100 ವರ್ಷ ಸ್ನಾನ ಮಾಡಿಲ್ಲ, ಒಮ್ಮೆ ಮುಣಿಗೆದ್ರ ನಾಯನ ಹಸನಾಕೋ ಅನ್ನೋ ವಿಚಾರ ಮಾಡ್ದ. ಹೊಳಿ ಹೇಳ್ತತಿವ, ಏ ಪುಣ್ಯಾತ್ಮ, ಬರೇ ವಿಚಾರ ಮಾಡ್ಕೊತ ನಿಂದ್ರಬೇಡ, ಒಮ್ಮೆ ಜಿಗದ ನೋಡು, ಮುಣಿಗೆ ನೋಡ, ನನ್ನೊಳಗ ನೀನು ಸ್ವಚ್ಛ ಮಾಡ್ತೀನಿ ಅಂತ. ನೀರ ಮ್ಯಾಲಿನ ತೊಗಲನ್ನು ಸ್ವಚ್ಛ ಮಾಡ್ತದ, ಮನಸ್ಸು ಮಲಿನವಾಗೇ ಇರ್ತದೆ. ಮನಸ್ಸು ಸ್ವಚ್ಛ ಮಾಡ್ತಕ್ಕಂಥದ್ದು ಯಾವುದು ಅಂತ ಕೇಳಿದ್ರೆ ಪುರಾಣ, pravachan, ಶಾಸ್ತ್ರಗಳು, ಕೀರ್ತನೆಗಳು, ಪರಮಾತ್ಮನ ಭಕ್ತಿ, ಭಗವತಿ ಶಂಕರಿ ನಾರಾಯಣ ಸ್ತುತಿಗಳು, ಅನಂತ ಕೋಟಿ ಸ್ತುತಿಗಳದಾವ, ನಾಮಗಳದಾವ. ಅವುಗಳನ್ನು ಒಂದೊಂದು ನೀವು ದಿನನಿತ್ಯ ಸ್ಮರಣ ಮಾಡಿದ್ರೆ ಸಾಕು, ನಿಮ್ಮ ಮನಸ್ಸು ಪವಿತ್ರ ಆಗಿ ಹೋಗ್ತದ, ನಿರ್ಮಲವಾಗಿ ಹೋಗ್ತತಿ. ಭಗವಂತನಿಗೆ ಏನು ಬೇಕಾಗಿತ್ರಿ? ನಿರ್ಮಲವಾದ ಮನಸ್ಸೇ ಮಡಿ. ಅದನ್ನು ಬಿಟ್ಟು ನೀವು ಏನೇ ಮಡಿ ಮಾಡ್ಕೊಂಡ ಹಿಡ್ರಿ, ಎಲ್ಲ ಕಾಲ್ ಮಾಡಿ ಅವ್ರ ಅತ್ತಾರ್ರಿ, ಹಿಂಗೆ ನೀವೇ ತಪ್ಪು ತಿಳ್ಕೊಬೇಡ್ರಿ, ಅವ್ರ ಅಂದಿದ್ದು ನಾ ಹೇಳತ್ತಷ್ಟೆ. ಭಗವಂತನಿಗೆ ಒಂದು ನಿಮಗೆ ಏನು ಬಂಗಾರ, ಬೆಳ್ಳಿ, ರೊಕ್ಕ, ರೂಪಾಯಿ, ನಿಮಗೆ ಶ್ರೀಮಂತಿಕೆ, ಯೌವನ, ಮುಪ್ಪ, ಬಾಲ್ಯ, ರೂಪ ಏನೂ ಬೇಕಾಗಿಲ್ಲ ಪರಮೇಶ್ವರಿಗೆ. ಕೇವಲ ನಿಮ್ಮಲ್ಲಿರ್ತಕ್ಕಂಥ ನಿರ್ಮಲವಾದ, ಪವಿತ್ರವಾದ, ನಿಷ್ಕಲ್ಮಶವಾದ ಮನಸ್ಸು ಒಂದು ಪರಮಾತ್ಮ ಪರಮೇಶ್ವರಿ ನೋಡ್ತಾಳ. ನಮ್ಮಿಂದ ಏನು ಬಯಸೋದಿಲ್ಲ, ಏನೇನು ಬಯಸೋದಿಲ್ಲ.
ಕರಿಕಾಲ ಚೋಳನ ಆಸ್ಥಾನದೊಳಗೆ ಒಬ್ಬಿದ್ದ ಚೆನ್ನಯ್ಯ ಅಂತ ತಿಳ್ಕೊಂಡು. ಕರಿಕಾಲ ಚೋಳ ಮಹಾರಾಜ ಚೆನ್ನಯ್ಯ ಬಡುವ. ಅವನ ಮನೆಯೊಳಗೆ ಕೆಲಸ ಮಾಡ್ತಿದ್ದ. ಏನು ಕೆಲಸ ಮಾಡ್ತಿದ್ದ ಅಂತಂದ್ರೆ, ಯವ್ವ ಆ ರಾಜನ ಮನ್ಯಾಗಿರ್ತಕ್ಕಂಥ ಕುದುರೆ ಮೇವು ತಿಕ್ತಿದ್ದ, ಕುದುರೆಗೆ ಮೇವು ಹಾಕ್ತಿದ್ದ, ನೀರು ಕುಡಿಸ್ತಿದ್ದ. ಇಷ್ಟು ವ್ಯವಸ್ಥೆ ಮಾಡ್ಲಕ್ಕ ಅದೊಂದು ಆಳು ಇಟ್ಟುಕೊಂಡಿದ್ದ ರಾಜ. ಕರಿಕಾಲ ಚೋಳ ಇಂಥ ಭಕ್ತಿವಂತನಾಗಿದ್ದ. ಸಾಕ್ಷಾತ್ ಪರಮಾತ್ಮನೇ ಬಂದು ಅವನು ಪಂಚ ಪಕ್ವಾನ್ನವಾಗಿರ್ತಕ್ಕಂಥ ಪಂಚಾಮೃತಕ್ಕೆ ಸಮಾನವಾಗಿರ್ತಕ್ಕಂಥ ಊಟ ಉಂಡು ಹೋಗ್ತಿದ್ದ ರಾಜನ ಕೈಯಾಗಿಂದು. ಪರಮಾತ್ಮ ಶಿವ. 13ನೇ ಶತಮಾನದಾಗ್ರಿ ಇದು. 12ನೇ ಶತಮಾನದಾಗ ಬಸವಣ್ಣವರು, ಬಸವಣ್ಣವ್ರಕ್ಕಿಂತ ಪೂರ್ವದಲ್ಲಿ ಚೆನ್ನಯ್ಯ ಹಿರಿಯನಾಗಿರ್ತಕ್ಕಂಥ, ದೊಡ್ಡವನಾಗಿರ್ತಕ್ಕಂಥ. ಆ ಕರಿಕಾಲ ಚೋಳನ ರಾಜನ ಕೈಯಾಗ ದಿನನಿತ್ಯ ಶಿವ ಒಂದು ಪ್ರಸಾದ ಉಂಡು ಹೋಗ್ತಿದ್ದ. ಅವನ ಆಡಂಬರ ಭಕ್ತಿ ಇತ್ತು. ಆದ್ರೆ ಚೆನ್ನಯ್ಯ ಮಾಡ್ತಿದ್ದ ಭಕ್ತಿ ಗುಪ್ತ ಭಕ್ತಿ, ಯಾರಿಗೂ ಗೊತ್ತಾಕಿದ್ದಲ್ಲ ಮಾಡ್ತಕ್ಕಂಥ ಭಕ್ತಿ. ಆದ್ರೆ ಪರಮಾತ್ಮನಿಗೆ ಅನಿಸ್ತು, ನನ್ನ ಭಕ್ತನ ಭಕ್ತಿ ಜಗತ್ತಿನ ತುಂಬ ಕೀರ್ತಿಸಬೇಕು ಅಂತ ತಿಳ್ಕೊಂಡು ಪರಮಾತ್ಮ ಆತನನ್ನು ಪರೀಕ್ಷೆ ಮಾಡಬೇಕು ಅಂತ ತಿಳ್ಕೊಂಡು ಪರಮಾತ್ಮ ಮನಸ್ಸು ಮಾಡಿದ. ದಿನನಿತ್ಯ ಆ ಚೆನ್ನಯ್ಯ ಆ ಕುದುರೆಗೆ ಮೇವು ತರುವಂಗ ಹೊಳಿ ದಂಡಿಗೆ ಹೋದ, ಮೇವನ್ನು ಕೊಯ್ದ, ಅಲ್ಲೇ ಹೊಳ್ಯಾಗ ಸ್ನಾನ ಮಾಡಿದ, ಒಂದು ಗಿಡದ ತಳಗ ಕೂತು ಲಿಂಗ ಪೂಜೆಯನ್ನು ಮಾಡಿಕೊಂಡ, ಹೂಪತ್ರಗಳನ್ನು ಏರಿಸಿದ. ಯಾಕೋ ಆತನಿಗೆ ಒಂದು ಸ್ವಲ್ಪ ಹುಷಾರಿಲ್ದಂಗಾಗಿತ್ತು ಮೈಗೆ. ಮಾರಿ ಸಣ್ಣ ಮಾಡಿದ್ದ, ಮಾರಿ ಜೋತ್ ಬಿಟ್ಟಿದ್ದ, ಹುರುಪಿದ್ದಿದ್ದಿಲ್ಲ. ಒಂದು ಸ್ವಲ್ಪ ಯಾಕೋ ಮನಸ್ಸಿನೊಳಗೆ ಒಂದು ಏನಪ್ಪಾ ಅಂತ ಕೇಳಿದ್ರೆ ಒಂದು ತವತವಿಕೆ. ಚೆನ್ನಯ್ಯ ಅದೊಂದು ಹುಲ್ಲ ಹೊರಿ ತಗೊಂಡು ಬಂದು ರಾಜನ ಮನೆಗೆ ತಂದು ಆ ಕುರಿಗಳು ಏನಪ್ಪಾ ಅಂತ ಕೇಳಿದ್ರೆ ಕುದುರೆಗಳಿಗೆ ಹಾಕಿ ಮೈ ತಿಕ್ಕಿ ನೀರು ಕುಡಿಸಿ, ಯಾಕೋ ಇಂದ ಮೈಗೆ ಹುಷಾರಿಲ್ಲ, ಮನೆಗೆ ಹೋಗ್ಬೇಕಂತ ತಿಳ್ಕೊಂಡು ಮನೆಗೆ ಹೋದ. ಹೆಂಡತಿ ತಾಯಿ ಹೆಂಡತಿ ಬಾಗಿಲೊಳಗೆ ಹಾದಿ ಕಾಯ್ತಾ ಇದ್ಲು, ತನ್ನ ಪತಿಯನ್ನು ಬರುದು ನೋಡ್ತಾ ಇದ್ಲು. ಯಾಕೋ ನನ್ನ ಪತಿರಾಯ ಇವತ್ತು ದೌಡ್ ಬಂದ, ಯಾಕೆ ಆರಾಮಿಲ್ಲೇನು, ಹುಷಾರಿಲ್ಲೇನು, ಯಾಕೋ ಮಾರಿ ಸಣ್ಣ ಮಾಡ್ಯಾರ, ಬರ್ರಿ ಬರ್ರಿ ಅಂತ ತಿಳ್ಕೊಂಡು ಕೈ ಕಾಲು ಮಾರಿಗೆ ನೀರು ಕೊಟ್ಟಿದ್ಲು. ಯಾಕ್ರಿಂದ ಮಾರಿ ಸಣ್ಣ ಮಾಡಿರಿ, ಯಾಕೆ ಆರಾಮಿಲ್ಲೇನು ಅಂತ ಕೇಳಿದ್ಲು. ಹೌದು, ಸ್ವಲ್ಪ ಯಾಕೋ ಆರಾಮಿಲ್ದಂಗಾಗಿ ಬರ್ರಿ, ಫಸ್ಟ್ ಕ್ಲಾಸ್ ಬಿಸಿ ಬಿಸಿ ಗಂಜಿ ಮಾಡೀನಿ, ಗಂಜಿ ಕೊಡ್ರಿ, ನಿಮ್ಗೆ ಆರಾಮಾಗ್ತತಿ ಅಂದು.
ಚೆನ್ನಯ್ಯ ಕೂತ ಹೆಂಡತಿ ಗಂಜಿ ತೊಗೊಂಬಂದ್ಲು. ಅವ್ರ ಹೆಸರು ನೆನಪು ಉಳ್ದಿಲ್ರಿ ನನಗೆ. ಗಂಜಿ ತೊಗೊಂಬಂದ್ಲು. ಗಂಜಿ ತಗೊಂಡು ಒಂದು ಗುಟ್ಟಕ್ಕೆ ಹಿಂಗ ಕುಡ್ದ ಚೆನ್ನಯ್ಯ ಅಂದ, ಹೇ ಪರಮಾತ್ಮ, ಇವತ್ತ ನನ್ನ ಮನಿ ಒಳಗಿನ ಗಂಜಿ ಇಷ್ಟು ರುಚಿಯಾಗ್ಯದ, ನೀ ಬರಬೇಕಾಗಿತ್ತು ಇಷ್ಟೇ ಅಂದ. ಈ ಗಂಜಿ ಕುಡಿಲಾಕ ನೀ ಬರಬೇಕಾಗಿತ್ತು. ನೋಡ್ರಿ, ಪರಮಾತ್ಮ ಬಂದೇ ಬಿಟ್ಟ. ಪರಮಾತ್ಮ ಬಂದ, ಹೇ ಪರಮಾತ್ಮ, ಇವತ್ತ ನನ್ನ ಮನಿ ಒಳಗಿನ ಗಂಜಿ ಬರೇ ಗಂಜಿ ಅಲ್ಲ, ಇದು ಸ್ವರ್ಗದಿಂದ ಬಂದಿರತಕ್ಕಂಥ ಅಮೃತ. ಒಮ್ಮೆ ಇದನ್ನು ಕುಡಿದು ನೋಡು ಪರಮಾತ್ಮ. ಹಿಂಗ ಚೆನ್ನಯ್ಯ ತಾ ಕುಡಿತೀನಿ. ಒಂದು ಗುಟಕ್ಕೆ ಹಿಂಗ ಪರಮಾತ್ಮ ಜಗ್ಗಿದ, ಏನೋ ಚೆನ್ನಯ್ಯ ಇದ್ರೊಳಗೆ ಭಕ್ತಿ ಅಮೃತ ತುಂಬೈತಿ. ಗುಡಿಸಲಾಗಿರ್ತಕ್ಕಂಥ ಚೆನ್ನಯ್ಯ ಕುಲದಲ್ಲಿ ಮತ್ತೆ ಏನಪ್ಪಾ ಅದಕ್ಕೆ ಕೆಳಮಟ್ಟದಾಗಿರ್ತಕ್ಕಂಥ ಆಗಿನ ಕಾಲಕ್ಕ ಪರಮಾತ್ಮ ಏನ್ ನೋಡಿದ್ರೆ ಜಾತಿ ನೋಡ್ದ, ಮತ ನೋಡ್ದಪ್ಪ ಅಂತ ನೋಡ್ದ, ಏನು ರೂಪ ನೋಡ್ದ, ರಾಜ ಪ್ರಧಾನಿ. ಆತನ ಗುಡಿಸಲಿಗೆ ಬಂದಿದ್ದ ಒಂದು ಗುಟಕ ಗಂಜಿ ಕುಡ್ದ ಚೆನ್ನಯ್ಯ, ಏನಿದ್ರ ಭಕ್ತಿ ರಸ ತುಂಬಿದೆಯೋ ಈ ಒಂದು ಗುಟಕ ಅಂಬಲಿಗೆ ನಾನು ಶಿವ ಪದವಿಯನ್ನೇ ನಿನಗೆ ಕೊಟ್ನಿ ಅಂದ. ಒಂದು ಗುಟಕ ಅಂಬಲಿಗೆ ಶಿವ ಪದವಿಯನ್ನೇ ಕೊಟ್ನಪ್ಪ. ಹೇ ಪರಮಾತ್ಮ, ಇನ್ನೊಂದು ಗುಟಕ್ ಕುಡಿ, ಬಹಳ ರುಚಿಯಾಗೈತಿ ಅಂದ. ಚೆನ್ನಯ್ಯ ಒಂದು ಗುಟಕ ಅಂಬಲಿಗೆ ಶಿವ ಪದವಿಯನ್ನೇ ಕೊಟ್ಟನು, ಇನ್ನು ಎರಡನೇ ಗುಟಕ ಅಂಬಲಿ ಕುಡಿದ್ರೆ ಕುಡ್ಲಾಕ ನನ್ನ ಅಂತ್ಯಕ್ಕೆ ಏನಿಲ್ಲೋ, ಏನೂ ಇಲ್ಲ ನನ್ನ ಅಂತ್ಯಕ್ಕೆ ಕುಡ್ಲಾಕ. ನೋಡ್ರಿ, ಪರಮಾತ್ಮ ಒಮ್ಮನವಾದರೆ ನುಡಿಯುವನು, ಇಮ್ಮನವಾದರೆ ನುಡಿಯನು. ಕಾಣೆ ಸೋಲು ಕಾಣೆ ಗೆಲುವು ಚಲುವ ನೋಡುವ ನಮ್ಮ ಕೂಡಲ ಸಂಗಮ ದೇವ. ಈ ಧರಿ ಮ್ಯಾಲ ಶಿವಪ್ಪ ಶೆಟ್ಟಿ ಅಂಗಡಿ ಇಟ್ಟಾನ, ಅವನಂತ್ಯಕ ವ್ಯಾಪಾರ, ದೇವಿ ಅಂತಕ ದೇವನಂತಕ ಬ್ಯಾರೆ ಅಲ್ಲ, ದೇವ ದೇವಿ ಏನು ಬ್ಯಾರೆ ಅಲ್ಲ. ಹೇಳ್ಯಾಳ ಮುಂದೆ ಬರಿತಾಳ್ರಿ, ಯಾರೋ ಶಿವನಿಗೆ ಶಿವೆಗೂ, ವಿಷ್ಣು ಬೇರೆ ಶಿವ ಬೇರೆ ದೇವಿ ಬೇರೆ ಬ್ರಹ್ಮ ಬೇರೆ, ಯಾರು ಭೇದ ಮಾಡ್ತಾರ ಅವರ ರವರವ ನರಕದಲ್ಲಿ ಒಗಿತೇನೆ ಅವರನ್ನ ಜನ್ಮಾಂತರ ಕಲ್ಪಾಂತರವರೆಗೆ ಬರ್ದಾಳ. ದೇವಿ ಬೇರೆ ದೇವ ಬೇರೆ ಅಂತ ತಿಳ್ಕೊಂಡ್ರೆ ಹೋದ್ರ ದೇವಿ ಪುರಾಣ ನಿಮ್ಗೆ ಗೊತ್ತಾಗ್ತದೆ. ಯಾರು ಭಕ್ತಿ ಮಾತ್ರ ಮಾಡಿದಾದ್ರೆ ಕೇಳಂಗನೆ ಮುಕ್ತಿನ ಒಲಿದೀವನೀಶಿವನಂತ ತಿಳ್ಕೊಂಡು ಹೇಳ್ತಾರೆ. ಇಲ್ಲಿ ಚಿದಾನಂದ ಅವಧೂತರು ಗುರುವಿನ ಮಂಗಳಾಚರಣೆಯನ್ನು ಮಾಡ್ಲಾ ಹತ್ತಿದಾರ. ಆ ನಿರ್ಗುಣ ನಿರಾಕಾರವಾಗಿರ್ತಕ್ಕಂಥ ಸ್ವರೂಪವೇ ಸದ್ಗುರು. ಗುರು ಆ ನಿರ್ಗುಣ ನಿರಾಕಾರವಾಗಿರ್ತಕ್ಕಂಥ ಪರವಸ್ತುವೇ ಸಕಲ ಜೀವಿಗಳ ಕಲ್ಯಾಣಕ್ಕಾಗಿ, ಸಕಲ ಜೀವಿಗಳ ಉದ್ಧಾರಕ್ಕಾಗಿ, ಸಕಲ ಜೀವಿಗಳ ಕಷ್ಟದಿಂದ ದುಃಖದಿಂದ ಬಿಡುಗಡೆಯನ್ನು ಮಾಡಿ ಶ್ರೇಷ್ಠವಾಗಿರ್ತಕ್ಕಂಥ ಮೋಕ್ಷ ಪದವಿಯನ್ನು ಒದಗಿಸಿಕೊಡತಕ್ಕ ಬಂದಿರತಕ್ಕಂಥ ಆ ನಿರ್ಗುಣ ನಿರಾಕಾರವಾದ ಪರವಸ್ತುವೇ ಸಗುಣ ಸಾಕಾರದಿಂದ ದೇಹವನ್ನು ಧಾರಣ ಮಾಡ್ಕೊಂಡು ಬಂದಿರ್ತೈತಿ. ಅದಕ್ಕಾಗಿ ಅವ್ರು ಏನು ಮಾಡಿದ್ರಿ ಇಲ್ಲಿ ಮಂಗಳಾಚರಣೆಯನ್ನ, ಗುರುವನನ್ನ ಇದು ನಿರ್ಗುಣ ಪರಮಾತ್ಮ ಅಂತ ತಿಳ್ಕೊಂಡು ಮಂಗಳಾಚರಣೆಯನ್ನು ಮಾಡಿದ್ರು.
ಒಂದನ್ನು ತಿಳ್ಕೊಂಡ್ರೆ ಎಲ್ಲವನ್ನ ತಿಳಿದಂತಾಗುತ್ತದೆ. ಅದನ್ನು ತಿಳಿದಿದೇನೋ ಶ್ವೇತಕೇತು ತಿಳ್ಕೊಂಡ್ರೆ ನಮ್ಮ ಶಾಸ್ತ್ರದೊಳಗಿಂದ ಮಾತು ಬರ್ತೈತಿ, ಇವಾಗ ಗೊತ್ತೈತೇನ್ರಿ ನಿಮಗೆ? ಒಂದನ್ನು ತಿಳಿದುಕೊಂಡರೆ ಎಲ್ಲವನ್ನು ತಿಳಿದುಕೊಂಡಂತಾಗುತ್ತದೆ. ಅದನ್ನು ತಿಳಿದಿದೆಯೇನೋ ಶ್ವೇತಕೇತು ಅಂತ ತಂದೆ ಕೇಳಿದ. ಯಾಕ 12 ವರ್ಷ ಗುರುವಿನಂತೆ ಯಾಕೆ ವಿದ್ಯಾಭ್ಯಾಸ ಮಾಡಿ ಬಂದಿದ್ದ. ವೇದಗಳು, ಶಾಸ್ತ್ರಗಳು, ಪುರಾಣಗಳು, ಏನಪ್ಪಾ ಅದಕ್ಕೆ 18 ಪುರಾಣಗಳು, 6 ಶಾಸ್ತ್ರಗಳು, 4 ವೇದಗಳು, 28 ದಿವ್ಯ ಆಗಮಗಳು, ಉಪನಿಷತ್ತುಗಳು, ಬ್ರಹ್ಮಸೂತ್ರ, ಭಗವದ್ಗೀತೆ ಎಲ್ಲವನ್ನ ಅಭ್ಯಾಸ ಮಾಡಿ ಬಂದಿದ್ದ. ತಂದೆ ಕೇಳ್ದ, ಏ ಶ್ವೇತಕೇತು, ಅಭ್ಯಾಸ ಮುಗಿತನೋ? ಮುಗಿತಪ್ಪ. ಹಂಗಾರ ಒಂದು ಪ್ರಶ್ನೆ ಕೇಳ್ತಾನೋ ಹೇಳ್ತೇನೋ? ಹಾ ಕೇಳಪ್ಪ ಅಂದ. ಒಂದನ್ನ ತಿಳ್ಕೊಂಡ್ರೆ ಎಲ್ಲವನ್ನ ತಿಳಿದುಕೊಂಡಂತಾಗುತ್ತದೆ, ಅದನ್ನು ತಿಳಿದುಕೊಂಡಿದೆಯೇನೋ? ಅದನ್ನು ಹೇಗೆ ಗೊತ್ತಿಲ್ಲಪ್ಪ ನನಗಂದವ. ಗುರು ಎಲ್ಲ ಹೇಳ್ಯಾನ, ಆದ್ರೆ ಇದು ಒಂದು ಹೇಳಿಲ್ಲ ನೋಡಿಯಪ್ಪ ಗುರು, ಬಹುಶಃ ಅವ್ನಿಗೆ ಗೊತ್ತಿರ್ಲಕ್ಕಿಲ್ಲ ಅಂದ. ಏ ಮಳ್ಳ, ಗುರುವಿಗೆ ಗೊತ್ತಿರ್ಲಾರ್ದ ಯಾವ್ದು ಇರ್ತೈತಿ ಜಗತ್ತಿನೊಳಗೆ? ಎಲ್ಲ ಗೊತ್ತಿರ್ತೈತಿ ಗುರುವಿಗೆ, ಆದ್ರೆ ನೀ ಕೇಳಿಲ್ಲ, ಅವ್ರು ಹೇಳಿಲ್ಲ. ಹೋಗಿ ಮತ್ತೆ 12 ವರ್ಷ ಗುರುವಿನ ಸೇವಾದಿಗಳನ್ನು ಮಾಡಿ ಉಪನಿಷತ್ತುಗಳನ್ನು ಮತ್ತು ವೇದಗಳನ್ನು ಅಭ್ಯಾಸ ಮಾಡಿ ಬಂದ. ಯಪ್ಪ ಇದ ಸಾಕು ಯಪ್ಪ, 12 ವರ್ಷ ನಿಮ್ಮನ್ನೆಲ್ಲರೂ ಬಿಟ್ಟು ಹೋಗಿ ಅಲ್ಲಿ ನಿಂತು ಇನ್ನೇನು ಕಳಪ್ಸಾಡ್ಬೇಯಪ್ಪ, ನೀನು ನನ್ನ ಗುರು, ಏನು ಹೇಳ್ತಿ ಹೇಳಿಬಿಡು ನೀನ ಅಂದ. ಹೇಳಿದ, ಒಂದನ್ನ ತಿಳ್ಕೊಂಡ್ರೆ ಎಲ್ಲವನ್ನ ತಿಳಿದಂತಾಗುತ್ತದೆಯೋ ಅದನ್ನ ತಿಳ್ಕೊಂಡಿರ್ತಿ. ಏನು ಕೇಳಿದ್ರು? ಬ್ರಹ್ಮಜ್ಞಾನ. ನಾನು ಪರಬ್ರಹ್ಮನೇ ಆಗಿದ್ದೇನೆ. ಬ್ರಹ್ಮ ಅಂತಕ್ಕಂಥದ್ದು ಈ ನಾಮರೂಪಾತ್ಮಕ ಈ ಪ್ರಪಂಚದ ಒಳಗೆ ಅಸ್ಥಿ ಭಾತಿ ಪ್ರಿಯ ರೂಪದಿಂದ ಹಿಂಗು ವ್ಯಾಪಿಸಿಕೊಂಡೈತಿ. ಹಾಲಿನೊಳಗೆ ನೀರು ಬೆರ್ತಂಗ ಬ್ರಹ್ಮನಲ್ಲಿ ಪರಮಾತ್ಮನಲ್ಲಿ ಪ್ರಪಂಚ ಬೆರ್ತೈತಿ. ಅದನ್ನು ಬೇರ್ಪಡಿಸಿ ವಿಂಗಡಿಸಿ ನೋಡ್ತಕ್ಕಂಥವನೇ ಪರಮಹಂಸ ಅಂತ ಕರೀತಾರ, ಪರಮಜ್ಞಾನಿ ಅಂತ ಕರೀತಾರೆ. ಏನ್ರಿವ ಹಾಲ ನೀರ ಬೆರೆಸಿಟ್ಟಿತ್ರ ಗೊತ್ತೈತೇನ್ರಿ ತಾಯಿ? ಈಗೇನ ಒಂದು ಅರ್ಧ ಲೀಟ್ರ್ ಹಾಲು ತೋತಿದ್ದು, ಅದ್ರಾಗ ಒಂದು ಅರ್ಧ ಲೀಟ್ರ್ ನೀರ ಕುಡಿಸಿರ್ತಾರೆ. ನೀರ ತಿನ್ನೋದು ರೊಕ್ಕ ಕೊಟ್ಟ. ಹಾಲ ನೀರನ್ನ ಕುಡಿಸಿದ್ದು ಬೆರೆಸಿದ್ದು ಹೋದ ಹಂಸ ಪಕ್ಷಿ ಮುಂದೆ ಇಡ್ರಿ, ಅದು ಕೇವಲ ಹಾಲನ್ನ ಕುಡಿತೈತಿ, ನೀರನ್ನ ಬಿಡ್ತೈತಿ. ಹಾಗೆ ನಾಮರೂಪಾತ್ಮಕ ಈ ಪ್ರಪಂಚದ ಒಳಗು ಹೊರಗು ಸ್ವಯಂ ಪ್ರಕಾಶ ರೂಪದಿಂದ ಪರಿಪೂರ್ಣವಾಗಿ ಅಖಂಡವಾಗಿ ವ್ಯಾಪಿಸಿಕೊಂಡಿರ್ತಕ್ಕಂಥ ಒಂದು ವಸ್ತು ಅತಿ ಪರವಸ್ತು ಪರಬ್ರಹ್ಮ ಅಂತ ಕರೀತಾರ. ಜ್ಞಾನಿಗಳು ಪರಮಹಂಸರು ಏನು ಮಾಡ್ತಾರ ಅಂತ ಕೇಳಿದ್ರವ, ಇಲ್ಲಿ ವಿಂಗಡಣೆ ಮಾಡ್ತಾರ ವಿವೇಕದಿಂದ. 4 ವಿವೇಕ ವೈರಾಗ್ಯ ಸಾಧನ ಷಟ್ ಸಂಪತ್ತಿ ಅನ್ನತಕ್ಕಂಥವು ವೈರಾಗ್ಯ ಏನದಾವ, ಇದ್ರೊಳಗೆ ಮೊಟ್ಟ ಮೊದಲನೇ ಇಟ್ಟಿದ್ದು ವಿವೇಕ.